ಎಲ್ಲ ಮುಖಂಡರೇ, ಗಣೇಶ ಪ್ರತಿಷ್ಠಾಪನೆಗೆ ಸಂಬಂಧಿಸಿದಂತೆ ಬಂದಿರುವಂತ ಎಲ್ಲ ಈಗ ಬಹಳಷ್ಟು ಹೊತ್ತು ಕೂತಿದ್ದೀರಾ, ಕೇಳಿದ್ದೀರಾ, ಅದನ್ನು ಹೇಳಿದ್ದೇ ಹೇಳೋದು ಅಂತ ಸಂದರ್ಭ ಬರ್ತದೆ. ಏನೇ ಆಗಲಿ, ಕೆಲವು ವಿಚಾರ ನಿಮ್ಮ ಜೊತೆ ಮಾತಾಡಬೇಕು ಅನ್ನೋ ಉದ್ದೇಶಕ್ಕೆ ಕೋಲಾರದಿಂದ ಬರಬೇಕಾಯ್ತು. ಕಾರಣ ಇಷ್ಟೇ, ಈ ಒಂದು ಗಣೇಶನ ಹಬ್ಬ ಪ್ರಮುಖವಾಗಿ ಯಾಕೆ ಪ್ರತಿ ವರ್ಷ ಹೆಚ್ಚು ಮಹತ್ವವನ್ನು ಪಡ್ಕೋತಾ ಇದೆ, ಯಾಕೆ ಅದ್ರ ಬಗ್ಗೆ ಹೆಚ್ಚು ಎಚ್ಚರಿಕೆಗಳನ್ನ, ಹಬ್ಬಾಚರಣೆಯಲ್ಲಿ ಹೆಚ್ಚು ಎಚ್ಚರಿಕೆಯನ್ನು ಯಾಕೆ ತಗೋಬೇಕಾಗ್ತಾ ಇದೆ ಅನ್ನೋ ವಿಚಾರ ಬಂದಾಗ ನಾನು ಹೇಳೋದು, ಈಗ ನಾವೆಲ್ಲ ಚಿಕ್ಕವರಿದ್ದಾಗ ಊರಿಗೆ ಒಂದು ಗಣಪತಿ ಇರ್ತಾ ಇತ್ತು. ಊರವರೆಲ್ಲ ಸೇರಿ ಒಂದು ಗಣೇಶನ ಕೂರಿಸಿ ಅದನ್ನು ಬಹಳ ವ್ಯವಸ್ಥಿತವಾಗಿ ಅಲ್ಲಿ ಹಿರಿಯರಿಗಷ್ಟೇ ಜಾಗ ಇರ್ತಿತ್ತು, ಜವಾಬ್ದಾರಿ ತಗೋತಾ ಇದ್ರು, ಎಲ್ಲನೂ ನಿರ್ವಹಿಸ್ತಾ ಇದ್ರು. ಆ ನಂತರ ಊರಿಗೆ 4 ಗಣಪತಿ ಆಯಿತು, ಆ ನಂತರ ಬೀದಿಗೊಂದಾಯಿತು, ಆ ನಂತರ ಬೀದಿಲಿ 3 ಆಯಿತು. ಈ ಥರ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಗಣೇಶಗಳಾದಾಗ ಏನಾಗ್ತಾ ಇತ್ತು, ಗಣೇಶನ ಕೂರಿಸ್ತಾ ಇದ್ರು, ಅಲ್ಲಿ ವಿದ್ಯುತ್ ವ್ಯವಸ್ಥೆ ಮಾಡ್ತಾ ಇದ್ರು, ಯಾರನ್ನ ಕೇಳ್ತಾ ಇರಲಿಲ್ಲ. ವಿದ್ಯುತ್ ತಂತಿಗಳನ್ನ, ಕೊಕ್ಕೆಗಳನ್ನ ಹಾಕೋದು ಎಲೆಕ್ಟ್ರಿಕ್ ಲೈನ್ಗೆ, ಅಥವಾ ಯಾವುದೋ ಒಂದು ಮನೆಯಿಂದ ತಗೊಳ್ಳೋದು. ಆ ನಂತರ ಅವರು ಆ ಒಂದು ಗಣೇಶ ಪೆಂಡಲ್ನಲ್ಲಿ ನಿರ್ವಹಣೆ ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಅನೇಕ ಸಂದರ್ಭ ಸಾಕಷ್ಟು ಮಕ್ಕಳುಗಳು ಈ ಬಣ್ಣದ ಬಣ್ಣದ ಲೈಟ್ಗಳನ್ನು ಹಾಕಿರೋಂಥ ಕಡೆ ಜಾಯಿಂಟ್ಗಳೆಲ್ಲ ಹಾಗೆ ಬಿಡೋದು, ಎಷ್ಟೋ ಸಂದರ್ಭದಲ್ಲಿ ಸಾವುಗಳಾಯಿತು. ಅದಾದ ನಂತರ ಈ ಒಂದು ಗಣೇಶ ಮಂಡಳಿಗಳಲ್ಲಿ ಗಣೇಶನ ಪ್ರತಿಷ್ಠಾಪನೆ ಆಗ್ತಾ ಇತ್ತು. ಪ್ರತಿಷ್ಠಾಪನೆ ಆದ್ಮೇಲೆ ಅಲ್ಲೇನ್ ಮಾಡ್ತಾ ಇದ್ರು, ದೇವರಿಗೆ ಪೂಜೆ ಮಾಡಿ ಇಟ್ಟಂತ ಪ್ರಸಾದ ಅಲ್ಲಿ ಇಡ್ತಾ ಇತ್ತು, ಯಾರು ನೋಡ್ಕೊಳ್ತಾ ಇರ್ಲಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಯಾರೋ ಅಂದ್ರೆ ಹೋಗ್ಬಾರ್ದು, ಅವ್ರುಗಳು ಹೋಗುವಂಥದ್ದು, ಅದನ್ನ ತಿನ್ನೋದು ಅಥವಾ ಕುಡಿದ ಜ್ಞಾನದಲ್ಲಿ ಬೀಳಿಸುವಂಥದ್ದು ಅಥವಾ ಮೂರ್ತಿಗಳನ್ನ ಭಗ್ನ ಮಾಡುವಂಥದ್ದು. ಎಷ್ಟೋ ಸಂದರ್ಭದಲ್ಲಿ ಯಾರು ಇಲ್ದಾನೆ ಇರುವಂಥ ಸಂದರ್ಭದಲ್ಲಿ ಆ ಪ್ರಸಾದ ತಿನ್ನೋಕೆ ನಾಯಿಗಳು ಹೋಗಿ ಪ್ರಸಾದ ತಿನ್ನುವಂತಲ್ಲಿ ಅವು ಕಚ್ಚಾಡಿ ಗಣೇಶನ್ಗಳು ಬೀಳಿಸಿ ಆ ವಿಚಾರದಲ್ಲೂ ಸಮಸ್ಯೆಗಳಾದವು. ಹೀಗೆ ಸಮಸ್ಯೆಗಳು ಬೆಳೀತಾನೇ ಹೋಯ್ತಾ ಇತ್ತು. ಅದರೊಟ್ಟಿಗೆ ಗಣೇಶನ ತರಬೇಕು, ದುಡ್ಡು ಬೇಕು, ದುಡ್ಡು ಬೇಕಂತ ಅಂದಾಗ ನಾವೆಲ್ಲ ನಾರ್ತ್ ಕರ್ನಾಟಕದಲ್ಲಿ ಕೆಲಸ ಮಾಡುವಾಗ ರೋಡಲ್ಲಿ ಹಗ್ಗ ಹಿಡಿದು ನಿಲ್ಲಿಸಿ ವಾಹನಗಳನ್ನ ದುಡ್ಡನ್ನ ವಸೂಲಿ ಮಾಡ್ತಾ ಇದ್ರು. ಫೋರ್ಸಿಬಲ್ ಆಗಿ ವಸೂಲಿ ಮಾಡ್ತಾ ಇದ್ರು. ಕೊಡ್ಲಿಲ್ಲ ಅಂದ್ರೆ ಗಲಾಟೆ ಮಾಡ್ತಾ ಇದ್ರು. ಅಂತ ಸಂದರ್ಭ ಬಂದಾಗ ಏನಾಯ್ತು, ಸಮಸ್ಯೆಗಳು ಜಾಸ್ತಿ ಆದಾಗ ಅಂಥವ್ರನ್ನ ಹಿಡಿದು ಕೇಸ್ ಮಾಡೋಂಥ ಸಂದರ್ಭ ಬಂತು. ಹಾಗಾಗಿ ಈಗೇನ್ ಹೇಳ್ತಾ ಇದ್ವಿ, ಬಲವಂತವಾಗಿ ಯಾರು ಹಣವನ್ನ ವಸೂಲಿ ಮಾಡಬಾರ್ದು ಅಂತ ಹೇಳ್ತಾ ಇದ್ವಿ. ಆ ನಂತರ ಗಣೇಶನ್ನ ಮೊದಲೆಲ್ಲ ಆಯಾ ಪ್ರದೇಶದಲ್ಲಿರೋಂಥ ಸ್ಥಳೀಯ ಆ ಒಂದು ಗಣಪತಿಗಳನ್ನ ನಿರ್ಮಿಸ್ತಿದ್ದವ್ರು ಮಾಡ್ತಾ ಇದ್ರು. ಆನಂತರ ಏನಾಯ್ತು, ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಂತು, ಎಲ್ಲ ರಾಸಾಯನಿಕ ಗಣೇಶಗಳು ಬಂದು ಕೆರೆ ಕುಂಟೆಗಳು ಎಲ್ಲಿ ಬೇಕಾದ್ರಲ್ಲಿ ಅವನು ವಿಸರ್ಜನೆ ಮಾಡ್ತಾ ಇದ್ರು. ಅಲ್ಲಿ ಮೀನುಗಳು ಸಾಯ್ತಾ ಇದ್ದು ಅಥವಾ ನೀರು ಬಳಸಿದವ್ರಿಗೆ ಬೇರೆ ಬೇರೆ ಸಮಸ್ಯೆಗಳು ಕಾಡಕ್ ಶುರುವಾಯಿತು. ಹಾಗಾಗಿ ಈಗ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬೇಡ ಅಂತ ಅನ್ನೋ ಸಂದರ್ಭ ಬಂತು. ಆ ನಂತರ ಗಣೇಶನ ಮೆರವಣಿಗೆ, ಗಣೇಶ ಆನಂತರ ಅದಕ್ಕಿಂತ ಹೆಚ್ಚಾಗಿ ಹೇಳ್ತೀನಿ, ಗಣೇಶ ಪೆಂಡಾಲ್ಗಳಲ್ಲಿ ಇಸ್ಪೀಟ್ ಆಡೋರು. ಗಣೇಶ ಪೆಂಡಾಲಲ್ಲಿ ಕುಡ್ಕೊಂಡು ಇಸ್ಪೀಟ್ ಆಡ್ಕೊಂಡು ರಾತ್ರಿ ಕಳೆಯೋದು, ಅನಾಹುತ ಮಾಡೋದು, ಜಗಳಾಡೋದು, ಹೊಡೆದಾಡೋದು, ಅದಾಯ್ತು. ಆಗಿಂದ ಏನ್ ಮಾಡಿದ್ವಿ, ಯಾವನಾದ್ರಲ್ಲಿ ಕುಡ್ಕೊಂಡು ಹೋದ್ರೆ ಗ್ಯಾರಂಟಿ ಬಿಡೋದಿಲ್ಲ ಅಂತ ಹೇಳಿದ್ವಿ. ಅಲ್ಲಿ ಅದಕ್ಕೆ ಏನ್ ಮಾಡಿದ್ವಿ, ಕೊನೆಗೆ ಯಾರು ಯೋಗ್ಯರಿದ್ದಾರೆ ಅವ್ರುಗಳನ್ನ 24 ಗಂಟೆಯಲ್ಲಿ ಸರದಿಯ ಪ್ರಕಾರ ಇಬ್ಬಿಬ್ರು ಇರಬೇಕು. ಯಾವುದೇ ಅನಾಹುತಗಳು ಅಂದ್ರೆ ಆಗ್ಲೇ ಹೇಳಿದ್ನಲ್ಲ, ಬೆಂಕಿ ಬೀಳುವಂಥದ್ದು, ಮತ್ತೊಂದು ಸಂದರ್ಭ ಬಂದಾಗ ಎಚ್ಚರಿಕೆಯಿಂದ ಕಾಯ್ಕೊಳ್ಳುವಂಥ ಸಂದರ್ಭ ಬಂತೀಗ. ಹಾಗಾಗಿ ಕಂಪಲ್ಸರಿ ಇಬ್ರು ಇರಲೇಬೇಕು ಗಣೇಶ ಪೆಂಡಿಂಗಲ್ಲಿ. ಯಾವ ಟೈಮಲ್ಲಾದ್ರೂ ಸರಿ ನಾವು ಚೆಕ್ ಮಾಡಿದಾಗ ಇಬ್ರು ಇರಲೇಬೇಕು. ಯಾಕೆಂದ್ರೆ ಅದು ಅವ್ರ ಜವಾಬ್ದಾರಿ. ದೀಪ ಹಚ್ಚಿರ್ತಾರೆ, ಯಾವುದೋ ಮಕ್ಕಳು ಬರ್ತವೆ, ಇಲ್ಲ ಮಹಿಳೆಯರು ಬರ್ತಾರೆ, ದೇವ್ರ ಪೂಜೆ ಮಾಡ್ತಾ ಇರ್ತಾರೆ, ಬೆಂಕಿ ಹತ್ಕೋತದೆ, ತಕ್ಷಣಕ್ಕೆ ಏನ್ ಮಾಡಕ್ ಸಾಧ್ಯ ಇದೆ? ನೀರಿದ್ರೆ ಒಂದು ಬಕೆಟ್ ನೀರಿದ್ರೆ ಅಟ್ಲೀಸ್ಟ್ ನೀರ್ ಹಾಕ್ಬೋದು, ಮರಳಿದ್ರೆ ಮರಳು ಹಾಕ್ಬೋದು. ಆ ಉದ್ದೇಶಕ್ಕೆ ಈಗ ಏನಂದ್ರೆ ಕೊನೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಬಂದು ಈಗ ಅವ್ರು ಹೇಳೋಂಥ ಸ್ಥಿತಿ ಬಂದಿದೆ. ಅವ್ರುಗಳು ಸಾಧ್ಯ ಆದ್ರೆ ಫೈರ್ ಎಕ್ಸ್ಟಿಂಗ್ವಿಷರ್ ಸಣ್ಣ ಸಣ್ಣ ಚಿಕ್ಕದ್ ಸಿಗ್ತದೆ, ಹ್ಯಾಂಡಿ ಆಗಿರುವಂಥದ್ದು, ಅದನ್ನ ಬಳಸಿ ದುಡ್ಡಿದ್ದವರು, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಮಿನಿಮಮ್ ಎಚ್ಚರಿಕೆಯನ್ನ ವಹಿಸ್ಕೋಬೇಕಾಗ್ತದೆ. ಆ ಉದ್ದೇಶಕ್ಕೆ ಇವೆಲ್ಲ ಆಯ್ತು. ಮೆರವಣಿಗೆಗಳು, ಹಿಂದೆ ಮೆರವಣಿಗೆಗಳನ್ನ ಕೇಳಿಸ್ಕೊಳ್ರಿ ಇಲ್ಲ ಅದಿರ್ಲಿ, ಅದ್ ಯಾರಪ್ಪ ಈ ಕಡೆ ಖುಷಿ ಪಡೋವಂಥವ್ರು ಎಲ್ಲರೂ ಬಂದು ಮನೆ ಮಂದಿ ಎಲ್ಲ ಬಂದು ನಿಂತ್ಕೊಳ್ಳೋರು, ಗಣೇಶ ಪ್ರೊಸೆಷನ್ ಹೋಗ್ತಾ ಇರೋದು, ಒಳ್ಳೆ ಹಾಡುಗಳನ್ನ ಹಾಕೋರು ಅಥವಾ ಸಂಗೀತ ಹಾಕೊಂಡು ಹೋಗ್ತಾ ಇದ್ರು. ಕೊನೆಗೆ ಬಂತು DJ ಹಾಕೊಳ್ಳೋದು, ಬಟ್ಟೆ ಬಿಚ್ಕೊಂಡು ಕುಣಿಯೋದು, ಕುಡ್ದಿರೋದು, ಕುಡ್ಕೊಂಡೇ ಹೋಗೋದು, ಹೊಡೆದಾಡೋದು, ಬಾಯಿಗೆ ಬಂದಂಗೆ ಮಾತಾಡೋವಂಥದ್ದು ಅಶ್ಲೀಲವಾಗಿ ಪ್ರಾರಂಭ ಆಯಿತು. ಕೊನೆಗೆ ಅದನ್ನ ನೋಡಕ್ಕಾಗ್ದಾನೆ, ಜನ ನೋಡಕ್ಕಾಗ್ದಾನೆ ಕಂಪ್ಲೇಂಟ್ ಮಾಡಕ್ ಶುರು ಮಾಡಿದ್ರು. ಇದೇ ಹಬ್ಬನ ಅಥವಾ ಏನ್ ಬೇರೆ ಏನ್ ಪರಿಸ್ಥಿತಿ ಇದೆ ಅಂತ ನೋಡಕ್ಕಾಗುತ್ತಿಲ್ಲ ಅಂತ ಸ್ಥಿತಿಗೆ ಬಂತು.
ಈಗ ಅದಕ್ಕೆ ಏನ್ ಹೇಳ್ತಿದ್ರು, ಡಿಜೆ ಕೊಡಕ್ ಆಗ್ತಾ ಇಲ್ಲ. ಕಾರಣ ಡಿಜೆ ಅದು ಕೊಡಬಾರ್ದಂತಲ್ಲ, ಆ ಡಿಜೆ ಹಾಕಿದ್ರೆ ಇನ್ನು ಅಕ್ಕಪಕ್ಕದಲ್ಲಿರೋ ಮನೆ ಕಿಟಕಿ ಬಾಗಿಲು ಗ್ಲಾಸಸ್ ಎಲ್ಲ ಒಡೆದೋಗಷ್ಟು ಜೋರಲ್ಲಿ. ಏನು ಮನುಷ್ಯನ ಹೃದಯ ಉಳಿತದ? ವಯಸ್ಸಾದವ್ರದ್ದು, BP ಇದ್ದವ್ರದ್ದು, ಸಣ್ಣ ಮಕ್ಕಳು, ಪರಿಸ್ಥಿತಿ ಅಷ್ಟೊಂದು ಕೆಟ್ಟ ಸ್ಥಿತಿಗೆ ತಲುಪಿದ್ರಿಂದ ಅದನ್ನ ಸ್ಟಾಪ್ ಮಾಡ್ಬೇಕಾಯ್ತು. ಹೀಗೆ ಒಂದೊಂದು ವಿಚಾರಕ್ಕೂ ಕಾರಣ ಇದೆ, ಸುಮ್ಮನೆ ಏನಾಗಿಲ್ಲ. ಎಲ್ಲವೂ ಸಹ ಉದ್ದೇಶ ಇಷ್ಟೇ, ಅನಾಹುತಗಳಾಗಬಾರ್ದು ಅಂತ ಹೇಳಿ. ರಾತ್ರಿ ಹೊತ್ತು ಯಾಕೆ ಬಿಡಬೇಡ ಅಂತ ಹೇಳ್ತಾ ಇದ್ದೀರಿ? ಚೆನ್ನಾಗಿ ಕುಡ್ದಿರ್ತಾರೆ, ಒಳಗೆ ಹೋಗಿ ಭಾರಿ ದೊಡ್ಡ ವೀರಾದಿ ವೀರರು ಶೂರರು ತರ ನೀರು ಗಣೇಶನ್ ತಗೊಂಡು ಇಳಿತಾರೆ, ಗಣೇಶನ್ ಮೊದಲು ಅವರೇ ಮುಳುಗಿರ್ತಾರೆ. ಇದು ನಿಮ್ಗೆ ಗೊತ್ತಾಗೋದಿಲ್ಲ. ಬೆಳಗ್ಗೆ ಅವ್ರ ತಂದೆ ತಾಯಿಗಳು ಬಂದು ಕಣ್ಣೀರ್ ಹಾಕ್ತಾರಲ್ಲ ನಮ್ಮ ಮುಂದೆ, ಆಗ ಅನಿಸ್ತದೆ ಯಾವನ ರೀತಿಯ ಕೆಲಸ ಮಾಡ್ದೆ ನಾವು ಮೊದಲು ಅಲ್ಲಿಂದ ಓಡಿಸ್ಬೇಕಂತೇಳಿ. ಹಾಗಾಗಿ ಸಂಜೆ ಕತ್ಲಾಗೋದ್ರೊಳಗೆ ವಿಸರ್ಜನೆ ಮಾಡ್ಬೇಕಂತ ಹೇಳಿದ್ರೆ ಈಗಂತೂ ವಿಸರ್ಜನೆಗೆ ಬೇರೆ ವ್ಯವಸ್ಥೆನೇ ಇದೆ. ಹಾಗಾಗಿ ನೀವೆಲ್ಲನೂ ಕೆರೆ ಕುಂಟೆಗಳು ಅಥವಾ ಇನ್ನೊಂದು ಹುಡುಕೊಂಡು ಹೋಗೋದು ಬೇಡ. ಗ್ರಾಮಗಳಲ್ಲಾದ್ರೆ PDOಗಳು ವ್ಯವಸ್ಥೆ ಮಾಡ್ತಾರೆ, ಪಟ್ಟಣದಲ್ಲಾದ್ರೆ ಪಟ್ಟಣ ಪಂಚಾಯಿತಿ ಅವರು, ಪುರಸಭೆಯವರು ಇತ್ಯಾದಿ ಅವ್ರಿಗೆ ಹೇಳಿ ವ್ಯವಸ್ಥೆ ಮಾಡ್ತಾರೆ, ಅಲ್ಲಿ ವಿಸರ್ಜನೆ ಮಾಡಿ. ನಮ್ಮೆಲ್ಲ ಉದ್ದೇಶ ಇಷ್ಟೇ. ಉದ್ದೇಶ ಈಗಾಗಲೇ ಹೇಳಿದ್ರು, 1890ರಲ್ಲಿ ಈ ಒಂದು ಗಣೇಶನ ಉತ್ಸವನ ಸ್ವತಂತ್ರ ದೇಶದಲ್ಲಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾಧ್ಯಮವಾಗಿ, ಅಂದ್ರೆ ಒಂದು ಸ್ಥಳಾವಕಾಶವಾಗಿ ಅಥವಾ ಒಂದು ಅವಕಾಶವಾಗಿ ಇದನ್ನ ಬಳಸ್ಕೊಂಡ್ರು. ಇಲ್ಲಿ ಜಾತೀಯತೆ ಅಥವಾ ಧರ್ಮ ಇತ್ಯಾದಿ ಇತ್ಯಾದಿ ಯಾವುದು ಇರಲಿಲ್ಲ. ಆನಂತರ ಏನಾಗ್ತಾ ಇದೆ ಕೊನೆ, ಈಗ ನೀವು ಇಲ್ಲಿ ಗೊತ್ತಾಗೋದಿಲ್ಲ, ಬೆಳಗಾಮಲ್ಲಿ ಆಗ್ಬೋದು ಅಥವಾ ಶಿವಮೊಗ್ಗದಲ್ಲಿ ಆಗ್ಬೋದು, ಒಂದು ಗಣೇಶ ಹಬ್ಬ ಅಂತ ಅಂದ್ರೆ ಗಣೇಶನ ಹಬ್ಬ ಅನ್ಸೋದಿಲ್ಲ ಪೊಲೀಸ್ಗೆ. ಅದೊಂದು ದೊಡ್ಡ ಅನಾಹುತಕಾರಿ ಅಥವಾ ಆಘಾತಕಾರಿ ದಿನಗಳಾಗಿ ಪರಿಣಮಿಸ್ತವಲ್ಲಿ. ಅದರಿಂದ ಆ ಒಂದು ಪರಿಸ್ಥಿತಿಗಳನ್ನು ನೋಡಿಕೊಂಡು ಇಲ್ಲಿ ಅಂಥ ಸಂದರ್ಭಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಇಷ್ಟೊಂದೆಲ್ಲ ನಿಮ್ಮ ಮೇಲೆ ರೆಸ್ಟ್ರಿಕ್ಷನ್ಸ್ ಅಥವಾ ಷರತ್ತುಗಳನ್ನು ಹಾಕ್ತಾ ಇದ್ದೀವಿ. ಅದರಿಂದ ನೀವು ಎಲ್ಲಿವರೆಗೆ ಕೇಳಿಸ್ಕೊಳ್ಳಿ ಅಲ್ಲ, ಇಲ್ಲಿ ನೀವು ಮೊದಲು ಕುರಿಗಳಾಗೋದು ಬಿಡಿ, ಮೊಬೈಲ್ ಇಟ್ಕೊಂಡು ತಲೆ ಕೆಳಗೆ ಇರೋ ಉದ್ದೇಶ ನಿಮ್ಮಗಳಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಗ್ರಾಮಕ್ಕೆ ಅಥವಾ ಯಾವ್ಯಾವ ಪ್ರದೇಶದಲ್ಲಿ ಇರ್ತೀರಿ ಆ ಪ್ರದೇಶದಲ್ಲಿರುವಂತ ಎಲ್ಲರಿಗೂ ಸಹ ಆ ಒಂದು ಕಾರ್ಯಕ್ರಮ ಸಂತೋಷವನ್ನ ಕೊಡಬೇಕು. ಅದರಿಂದ ಸ್ವಲ್ಪ ಆ ಒಂದು ಸಂದರ್ಭದಲ್ಲಿ ಯಾವುದೇ ಕಷ್ಟಗಳಿದ್ರೆ ಈ ಒಂದು ಗಣೇಶನ ಹಬ್ಬವನ್ನ ನೋಡಿ ಅಲ್ಲಿ ಸಂತೋಷ ಪಡಬೇಕು, ನೆಮ್ಮದಿಯನ್ನ ಪಡಿಬೇಕನ್ನೋ ಉದ್ದೇಶ ಇದೆ ಹೊರತು.